ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಂದು ಸಮೃದ್ಧವಾದ ರಾಜ್ಯ ಇತ್ತು, ಪ್ರಬಲನಾದ ರಾಜ ಇದ್ದ, ಬುದ್ಧಿವಂತರಾದ ಅನೇಕ ಜನ ಮಂತ್ರಿ ಮಂತ್ರಿಗಳಿದ್ದರು. ಆವಾಗ ಮಂತ್ರಿಗಳ ಬುದ್ಧಿ ಕುಶಲತೆ ಕುಶಲತೆಯನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ರಾಜ ಪದೇ ಪದೇ ಯಾವ್ದಾದ್ರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದ, ಮಂತ್ರಿಗಳು ಉತ್ತರ ಕೊಡ್ತಾ ಇದ್ರು. ಆವಾಗ ಒಂದ್ ದಿವಸದ ಮಹತ್ವಪೂರ್ಣ ಪ್ರಶ್ನೆ ಕೇಳ್ರಿ. ರಾಜ ಪ್ರಶ್ನೆ ಕೇಳಿದ, ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಷ್ಟು ಉಳಿಯುತ್ತದೆ? ಸಾ ಸ್ವಾಭಾವಿಕವಾಗಿ ಎಲ್ಲ ಮಂತ್ರಿಗಳು ಅಂದ್ರು ಎಂಟು ಉಳಿಯುತ್ತದೆ. ಆದರೆ ಒಬ್ಬ ಮಂತ್ರಿ ಮಾತ್ರ ಹೇಳ್ದ, ರಾಜ ಹನ್ನೆರಡರಲ್ಲಿ ನಾಲ್ಕು ಹೋಯ್ತು ಅಂದರೆ ಸೊನ್ನೆ ಉಳಿಯುತ್ತದೆ. ಎಲ್ಲರಿಗೂ ಆಶ್ಚರ್ಯ ಆಯಿತು. ಆವಾಗ ರಾಜ ಹೇಳ್ದ ಮಂತ್ರಿಗೆ, ಇದನ್ನ ನೀನು ಯಾಕೆ ಈ ಉತ್ತರವನ್ನು ಕೊಟ್ಟೆ, ವಿವರವಾಗಿ ಹೇಳು. ಆವಾಗ ಅವನು ಹೇಳ್ದ, ರಾಜ ಹನ್ನೆರಡು ತಿಂಗಳುಗಳಲ್ಲಿ ಏನಾದರೂ ನಾಲ್ಕು ತಿಂಗಳು ಮಳೆಗಾಲ ಹೋಯಿತು ಅಂತಂದ್ರೆ ಎಲ್ಲ ಶೂನ್ಯ ಆಗಿ ಹೋಗುತ್ತದೆ ಸಂಸಾರ, ಇಲ್ಲಿ ಏನೂ ಉಳಿಯೋದಿಲ್ಲ, ಯಾವ ಜೀವ ಕೂಡ ಬದುಕೋಕ್ಕಾಗಲ್ಲ ಅಂತ ಹೇಳ್ದ. ಆವಾಗ ಅಲ್ಲಿದ್ದ ಮಂತ್ರಿಗಳೆಲ್ಲ ಸಭಿಕರು ತಲೆದೂಗಿದ್ರು. ರಾಜ ಕೂಡ ಕೂಡ ಅವನಿಗೆ ಪುರಸ್ಕಾರ ಕೊಟ್ಟ. ನೋಡಿ, ಕೆಲವು ಒಂದೊಂದ್ಸಲ ಹೀಗೂ ಆಗ್ತವೆ. ನಮ್ಮ ಈಗ ಈ ಆಯುವಿನಲ್ಲಿ ಅಕಸ್ಮಾತ್ ನಾವು ಜಿನ ಜಿನೇಂದ್ರ ಭಗವಾನರ ವಾಣಿಯ ಸಂಗ್ರಹವನ್ನು ಏನಾರು ಮಾಡಿಲ್ಲ ಅಂತ ಅಂದ ಪಕ್ಷದಲ್ಲಿ ನಮ್ಮ ಜೀವನ ಕೂಡ ಸಂಪೂರ್ಣ ಶೂನ್ಯ ಆಗಿ ಹೋಗ್ತದೆ. ಯಾವ ರೀತಿ ಮಳೆ ಇಲ್ಲದ ಬರಗಾಲ ಬಂದಂತಹ ಯಾವ ಪ್ರದೇಶದಲ್ಲಿ ಯಾವ ರೀತಿ ಜೀವಗಳ ಹಾಹಾಕಾರ ಆಗಿ ಮರಣ ಆಗ್ತದೆ, ಅದೇ ರೀತಿ ನಮ್ಮದು ಕೂಡ ಆಗ್ತದೆ. ಅದಕ್ಕೋಸ್ಕರ ನಾವು ನಮ್ಮ ಜೀವನದಲ್ಲಿ ಈಗಲೇ ನಾವು ಸಬಲರಾಗಿರ್ಬೇಕ್ರೆ ಈಗ ಕಿವಿ ಕೇಳೋತ್ತಿಗೆ ಕಣ್ಣು ಕಾಣೋತ್ತಿಗೆ ನಾವೇನ್ ಮಾಡಬೇಕು? ಕಣ್ಣು ಕಾಣೋತ್ತಿಗೆ ನಾವು ಶಾಸ್ತ್ರ ಓದಬೇಕು, ಕಿವಿ ಕೇಳೋತ್ತಿಗೆನೆ ಈಗಲೇ ಶಾಸ್ತ್ರವನ್ನು ನಾವು ಕೇಳಬೇಕು. ಮುಂದೆ ಅಕಸ್ಮಾತ್ ನಾವು ಹೀಗೆ ಬಿಟ್ರೆ ನಮ್ಮ ಜೀವನ ಕೂಡ ಸಂಪೂರ್ಣ ಶೂನ್ಯ ಆಗಿ ಹೋಗೋದ್ರಲ್ಲಿ ಯಾವ ಆಶ್ಚರ್ಯ ಇಲ್ಲ. ಜಿನವಾಣಿ ಅಮೃತವನ್ನ ನಾವು ಪಾನ ಮಾಡಬೇಕು.